Hello friends, welcome to our YouTube channel. ನೋಡಿ, ಕರ್ನಾಟಕ ಹೈಕೋರ್ಟ್ನಲ್ಲಿ ಒಬ್ಬರು ಕೇಸ್ ಹಾಕಿದ್ರು. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂದರೆ, ಅದರೊಳಗೂ ಬೆಂಗಳೂರು ಪೊಲೀಸ್ ನವರು ಒಂದು ನೋಟಿಸನ್ನು ಹೊರಡಿಸಿದ್ದಾರೆ. ಇನ್ನು ಮುಂದೆ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ವೇಳೆ ಡಿ ಜೆ ಏನಿದೆಯೋ ಅದನ್ನು ನಿರ್ಬಂಧ ಮಾಡಬೇಕು. ಬಹಳಷ್ಟು ಪ್ರಾಣಿಗಳು ಹೆದರ್ತವೆ, ಓಲ್ಡ್ ಏಜ್ ಪೀಪಲ್ಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತವೆ. ಆಮೇಲೆ ಯುವಕರು ಒಂದು ಸ್ವಲ್ಪ ಡಿ ಜೆ ಹಚ್ಚಕ್ಕೆ ಪರ್ಮಿಷನ್ ಕೊಟ್ಟರೆ ಇಡೀ ರಾತ್ರಿ ಎಲ್ಲ ಜಿಗಿದಾಡ್ತಾರೆ. ಇದರಿಂದ ಶಬ್ದ ಮಾಲಿನ್ಯ ಕೂಡ ಆಗುತ್ತೆ. ಆ್ಯಂಡ್ ಬಹಳಷ್ಟು ಜನಕ್ಕೆ ಆ ಡಿ ಜೆ, ಇವತ್ತಿನ ಡಿ ಜೆ ಅಂತೂ ಹೆಂಗೆ ಹೊಡೆಯುತ್ತೆ ಅಂದರೆ ಸೈಡಲ್ಲಿ ಹೈದು ಹೋಗಕ್ಕೆ ಆಗೋದಿಲ್ಲ, ಕಿವಿ ಕಿತ್ತು ಹೋಗುವಂಗೆ ಆಗ್ತದೆ. ಈ ಥರ ಎಲ್ಲ ಸಮಸ್ಯೆ ಆಗ್ತಾ ಇರೋದ್ರಿಂದ ಈ ವರ್ಷ ಏನಾಗಿದೆ, ಕರ್ನಾಟಕದೊಳಗೆ ಡಿ ಜೆನ ಬ್ಯಾನ್ ಮಾಡಬೇಕು ಅಂತ ಸರ್ಕಾರ ಹೇಳಿದೆ. ಡಿ ಜೆ ಹಚ್ಚಂಗಿಲ್ಲ ಅಂತ ಹೇಳಿದೆ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಸರ್ಕಾರದ ನಿಯಮ ಏನಿದೆ ಅದು ತಪ್ಪಾಗಿದೆ. ಡಿ ಜೆ ಹಚ್ಚೋದು, ಹಾಡನ್ನು ಕೇಳೋದು ಭಾರತ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೊಂದರ ಅಡಿಯಲ್ಲಿ, ಆರ್ಟಿಕಲ್ ಹತ್ತೊಂಬತ್ತರ ಅಡಿಯಲ್ಲಿ ಪ್ರತಿಯೊಬ್ಬರ ಮೂಲಭೂತ ಹಕ್ಕಾಗೈತಿ. ಸೊ ಆದ್ರಿಂದ ಯಾವುದೇ ಕಾರಣಕ್ಕೂ ಡಿ ಜೆನ ಕ್ಯಾನ್ಸಲ್ ಮಾಡಬಾರ್ದು, ಡಿ ಜೆ ಹಚ್ಚಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ಕರ್ನಾಟಕ ಹೈಕೋರ್ಟ್ಗೆ ಈ ಕೇಸ್ ಹೋಗಿತ್ತು. ನೋಡಿ, ಈಗ ಇಪ್ಪತ್ತೇಳನೇ ತಾರೀಕು ನಿಮ್ಗೆ ಗೊತ್ತಿದೆ, ಗೌರಿ ಗಣೇಶ ಹಬ್ಬ ಮತ್ತು ಈ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ ಮತ್ತು ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಮತ್ತು ಸಾರ್ವಜನಿಕ ಸಮಾರಂಭಗಳಲ್ಲಿ ಭಾಳ ಜನಕ್ಕೆ ಡಿ ಜೆ ಅಂತ ಹೇಳ್ತಿರ್ತಾರೆ, ಅದ್ರ ಫುಲ್ ಫಾರ್ಮ್ ಗೊತ್ತಿರೋದಿಲ್ಲ. Disc jockey or digital jockey ಹಾಗೂ ಸೌಂಡ್ ಸಿಸ್ಟಮ್ ಬಳಕೆ ನಿರ್ಬಂಧಿಸಿ ಬೆಂಗಳೂರು ಪೊಲೀಸರು ಹೊರಡಿಸಿದ್ದ ಸುತ್ತೋಲೆಯನ್ನ ಪ್ರಶ್ನಿಸಲಾದ ಅರ್ಜಿಯನ್ನ ಹೈಕೋರ್ಟ್ ವಜಾ ಮಾಡೈತಿ. ವಜಾ ಮಾಡೈತಿ ಅಂದ್ರೆ ಏನು, ಸರ್ಕಾರ ಏನ್ ನಿರ್ಧಾರ ತಗೊಂಡೈತಿ ಅದು ಸರಿ ಐತಿ, ನಂಬಲ್ಲಿ ಬರಬೇಡ್ರಿ, ನಮ್ಮ ಕ್ವಶನ್ ಕೇಳಕ್ ಹೋಗ್ಬೇಡ್ರಿ ಅಂತ ಕೂಡ ಹೇಳಿದ್ದಾರೆ. ಮುಖ್ಯ ನ್ಯಾಯಮೂರ್ತಿ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ನೇತೃತ್ವದ ವಿಭಾಗೀಯ ನ್ಯಾಯಪೀಠ ಶನಿವಾರ ಈ ಅರ್ಜಿ ವಿಚಾರಣೆ ನಡೆಸಿ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಸೌಂಡ್ ಸಿಸ್ಟಮ್ ಮತ್ತು ಡಿಜೆ ನಿರ್ಬಂಧಿಸಿ ಬೆಂಗಳೂರು ಪೊಲೀಸರು ಹೊರಡಿಸಿದ ಸುತ್ತೋಲೆಯಲ್ಲಿ ಯಾವುದೇ ಲೋಪಗಳಿಲ್ಲ, ಕರೆಕ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಚಿಕ್ಕ ಮಕ್ಕಳು ಇರ್ತಾರೆ, ಪ್ರೆಗ್ನೆಂಟ್ ಆದಂಥ ಲೇಡಿ ಇರ್ತಾರೆ, ಆ್ಯಂಡ್ ಡೆಲಿವರಿ ಆದಂಥ ಲೇಡೀಸ್ ಇರ್ತಾರೆ. ಯಾವುದನ್ನು ಯುವಕರು ನೋಡೋದಿಲ್ಲ, ಹೆಂಗೆ ಬೇಕಾದಂಗೆ ಕುಣಿತಾರೆ, ಆಮೇಲೆ ಜೆಂಡ ಹೆಂಗೆ ಬೇಕಾದಂಗೆ ಹಾರಾಡಿಸ್ತಾರೆ. ನೋ ಗೈಸ್, ಯಾವ ಧರ್ಮನೂ ಯಾವ ದೇವ್ರನ್ನು ಕೂಡ ಆ ಥರ ಮಾಡಿ ಅಂತ ಹೇಳಿಲ್ಲ. ಆದರೆ ಯಾರಿಗೂ ತೊಂದರೆ ಆಗದೆ ಇರುವ ಹಾಗೆ ನಿಮ್ಮ ಖುಷಿಗಾಗಿ ಗಣೇಶನ ಇಡೋದಾದರೆ that is best. Ganesha ಎಲ್ಲರ ಫೇವ್ರೇಟ್ ಗಾಡ್ ಕೂಡ ಆಗಿರ್ತಾರೆ, ಬಹಳಷ್ಟು ಜನರ ಗಾಡ್ ಕೂಡ ಆಗಿರ್ತಾರೆ. ಅಷ್ಟೇ ಅಲ್ಲ, ವಸತಿ ಪ್ರದೇಶದಲ್ಲಿ ಶಬ್ದದ ಮಟ್ಟ ಹಗಲಿನಲ್ಲಿ, ಓಕೆ, ಹಗಲಿನ ವೇಳೆ ಐವತ್ತೈದು ಡಿಸೆಬಲ್ ಮತ್ತು ರಾತ್ರಿ ವೇಳೆ ನಲವತ್ತೈದು ಡಿಸೆಬಲ್ ಮಟ್ಟಕ್ಕೆ ನಿರ್ಬಂಧಿಸಲಾಗಿದೆ. ಓಕೆ, ಆದ್ದರಿಂದ ಸಾರ್ವಜನಿಕ ಡಿ ಜೆ ಮತ್ತು ಸೌಂಡ್ ಸಿಸ್ಟಮ್ ಬಳಕೆಯನ್ನು ಒಪ್ಪಿಕೊಳ್ಳುವುದು ಈ ನ್ಯಾಯಾಲಯಕ್ಕೆ ಕಷ್ಟ ಅಂತ ಕೂಡ ಹೇಳೈತಿ.
ಹಂಗಂದ್ರ ಈ ಆಕ್ಷೇಪ ಏನಾಗಿತ್ತು ಅಂದ್ರ ನೋಡ್ರಿ, ಶಬ್ದ ಮಾಲಿನ್ಯ ನಿಯಮಗಳು ಎರಡ್ ಸಾವಿರಕ್ಕೆ ಅನುಗುಣವಾಗಿ ಮಾರ್ಗದರ್ಶಿ ಸೂಚಿ ಸೂತ್ರ ಹೆಣೆಯುವುದನ್ನು ಬಿಟ್ಟು ಈ ರೀತಿ ವ್ಯಾಪಕ ಕಾರ್ಯಾದೇಶ ಹೊರಡಿಸುವುದು ಸಂವಿಧಾನಿಕ ಹಕ್ಕನ್ನ ಉಲ್ಲಂಘನೆಯಾಗಿದೆ ಅಂತ ಹೇಳ್ಬಿಟ್ಟು ಸೌಂಡ್ ಸಿಸ್ಟಮ್ ಉತ್ಪಾದನೆ ಮತ್ತು ಮಾರುಕಟ್ಟೆಗೆ ಅವಕಾಶವಿದೆ, ಆದರೆ ಬಳಕೆಯನ್ನು ನಿರ್ಬಂಧಿಸುವುದು ಸಮಂಜಸವಲ್ಲ. ನೋಡಿ, ಬೇಕಾದವರು ಸೌಂಡ್ ಸಿಸ್ಟಮ್ನ ಮಾರಬಹುದು, ಸೌಂಡ್ ಬಾಕ್ಸ್ಗಳನ್ನು ಮಾರಬಹುದು ಆ್ಯಂಡ್ ಇದಕ್ಕೆಲ್ಲ ಅವಕಾಶ ಇದೆ. ಆದರೆ ಯಾಕೆ ಸೌಂಡ್ ಹೊರಗೆ ಬರಬಾರ್ದು ಅಂದರೆ ಯಾಕೆ ಡಿ ಜೆನ ಹಚ್ಚಬಾರ್ದು, ಇದು ಸಂವಿಧಾನದ ಹಕ್ಕು ಉಲ್ಲಂಘನೆ ಆಗ್ತದ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಕೋರ್ಟ್ಗೇನು ಹೋಗಿದ್ರು. ಅದಕ್ಕೆ ಹೈಕೋರ್ಟ್ ಕ್ಲಿಯರ್ ಆಗಿ ಹೇಳೈತಿ, ಸರ್ಕಾರ ಏನು ನಿರ್ಧಾರ ತಗೊಂಡೈತಿ ಅದು ಸರಿಯಾಗೈತಿ, ಯಾರೂ ಕೂಡ ಡಿ ಜೆ ಹಚ್ಚಕ್ಕೆ ಹೋಗಬೇಡ್ರಿ ಆ್ಯಂಡ್ ಇದಕ್ಕೆ ಇದ್ರ ಸಂಬಂಧ ನಾವು ಏನೂ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳೈತಿ. ಈಗ ನನ್ನ ಪ್ರಶ್ನೆ ಏನು ಅಂದರೆ, ನಾಗರಿಕರಾದ ನಿಮಗೆ ಸೊ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದಲ್ಲಿ ಡಿ ಜೆಯನ್ನು ಹಚ್ಚಲಿಕ್ಕೆ ಅವಕಾಶ ಕೊಡಬೇಕು ಕೊಡಬಾರ್ದು? ಕೊಡಬೇಕಂದ್ರೆ ಯಾವ ಕಂಡೀಷನ್ ಮ್ಯಾಗ ಕೊಡಬೇಕು, ಕೊಡಬಾರ್ದಂದ್ರೆ ಯಾಕೆ ಕೊಡಬಾರ್ದು? ನೀವು ಕೂಡ ಇದೇ ಸಮಾಜದೊಳಗಿದ್ದೀರಾ, ಇದರಿಂದ ಎಷ್ಟೋ ಸಾರ್ತಿ ತೊಂದರೆ ಅನುಭವಿಸಿರ್ತೀರ ಅಥವಾ ನೀವು ಎಂಜಾಯ್ ಮಾಡ್ತಿರ್ತೀರ, ಡಿ ಜೆ ಗಿಜೆ ಬಂದರೆ ನೀವು ಕುಣ್ಯಾಕೆ ಶುರು ಮಾಡ್ತಿರ್ತೀರ. What is your opinion? ಈ ಒಂದು ವಿಷಯವನ್ನು ಕುರಿತು ಕೆ ರಾಜ್ಯ ಸರ್ಕಾರ ಏನು ನಿರ್ಧಾರ ತಗೊಂಡಿದೆ ಮತ್ತು ಅದನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ, ಇದು ಸರಿ ಇದೆಯೋ ಅಥವಾ ತಪ್ಪಿದೆಯೋ, ಅಥವಾ ನಾವು ವರ್ಷಕ್ಕೊಮ್ಮೆ ಗಣೇಶ ಹಬ್ಬ ಬರ್ತದೆ ಹೆಂಗೆ ಬೇಕಾದ ಹಂಗೆ ಹಂಗೆ ಕುಣಿದಾಡ್ಬಹುದು ಅಂತಿರೋ, ಅಥವಾ ಇನ್ನೊಬ್ರಿಗೆ ತೊಂದರೆ ಆಗದೆ ಇರುವ ಹಾಗೆ ಕುಣಿದಾಡೋದು ಸರಿ ಅಂತಿರೋ? What is your opinion ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ ಗೈಸ್. ಇನ್ನೊಂದು, ಪಟಾಕ್ಷಿ ಹಚ್ಚೋದನ್ನು ಕುರಿತು ಕೂಡ ಇವಾಗ ಡಿಸ್ಕಷನಿಗೆ ಬರುತ್ತೆ. ಓಕೆ, ಗೌರಿ ಗಣೇಶ ಹಬ್ಬದ ಸಂದರ್ಭದೊಳಗೆ ಹೆಂಗೆ ಬೇಕಾದಂಗೆ ಆಟೋಮ್ ಬಾಂಬ್ಗಳನ್ನು ಪಟಾಕ್ಷಿಗಳನ್ನು ಹೊಡಿತಾರೆ. ಇದು ಈಕೋ ಫ್ರೆಂಡ್ಲಿ ಆಗಿದ್ದು ಇದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ ಗೈಸ್. ಈವನ್ ಎಲ್ಲಿ ಬೇಕಾದಲ್ಲಿ ಪಾಂಡ್ ಒಳಗೆ ನೀರೊಳಗೆ ಒಯ್ದು ಒಗಿತಾರೆ, ಅದಕ್ಕೆಲ್ಲ ಕೆಮಿಕಲ್ ಯೂಸ್ ಮಾಡಿರ್ತಾರೆ ಗಣೇಶನ ಮೂರ್ತಿ ಮಾಡಲಿಕ್ಕೆ. ಅದರಿಂದ ಈವನ್ ಯಾವುದೋ ಪ್ರಾಣಿ ನೀರು ಕುಡಿದ್ರು, ಬೇರೆ ಮನುಷ್ಯರ ನೀರು ಕುಡಿದ್ರು ಅದರಿಂದನೂ ಕೂಡ ಸಮಸ್ಯೆ ಆಗುತ್ತೆ. ಬಟ್ ಈ ಸಮಸ್ಯೆ ಮಾಡಿಕೊಂಡು ಈ ಹಬ್ಬನ ಈಕೋ ಫ್ರೆಂಡ್ಲಿ ಇರುವಂಥ ಗಣೇಶನ ಮೂರ್ತಿಗಳು ಕೂಡ ಇವತ್ತು ಬರ್ತಿದ್ದಾವೆ. ನಿಮ್ಮ ಅನಿಸಿಕೆ ಏನು? ಇದನ್ನು ಕುರಿತು ನಿಮ್ಮ ಅನಿಸಿಕೆ ಏನು? ಪಟಾಕ್ಷಿ ಹೊಡಿಲಿಕ್ಕೆ ಪರ್ಮಿಷನ್ ಕೊಡಬೇಕೋ ಕೊಡಬಾರ್ದು? Okay, so it's a democratic country. ನೀವು ಬೇಕು ಅಂತ ಹೇಳಿದ್ರು ನಿಮ್ಮ ಅನಿಸಿಕೆನ ಹೇಳ್ಬೋದು, ಬೇಡ ಅಂತ ಹೇಳಿದ್ರು ನಿಮ್ಮ ಅನಿಸಿಕೆನ ಹೇಳ್ಬೋದು. ಪಟಾಕ್ಷಿಯನ್ನು ಕುರಿತು ನಾನು ಇನ್ನೊಂದು ದಿನ ವಿಡಿಯೋ ಮಾಡ್ತೀನಿ. ಈಗ ಡಿ ಜೆದು ಕೇಸು ಬಂದಿದೆ, ಸೊ ಡಿ ಜೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳಿ. Thank you so much for watching the video.